ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜು ಮೌರ್ಯ ದಾವಣಗೆರೆ. ಎಲ್ಲರಿಗೂ ಕ್ರೈಸ್ತ ಧರ್ಮದ ಹೊಸ ವರ್ಷದ ಶುಭಾಶಯಗಳು. ಕಾಂತಾರ ಸಿನಿಮಾವನ್ನ ನೋಡಿದ್ವಿ, ಕಾಟೇರ ಸಿನಿಮಾವನ್ನ ನೋಡಿದ್ವಿ. ಇದರ ಮಧ್ಯೆ 2023ರಲ್ಲಿ ಜಾತಿ ಗಣತಿಯ ವಿಷಯವನ್ನು ನಾವು ನೋಡ್ತಾ ಇದ್ದೀವಿ. ಈ ಮೂರು ಅಂಶಗಳು ಹೇಳುವಂಥದ್ದು ಏನು? ಕಾಂತಾರದಲ್ಲಿ ಮೇಲ್ವರ್ಗ ಮತ್ತು ಏನು ಶೂದ್ರರು, ಶೋಷಿತರು ಅಂತ ಏನು ಹೇಳ್ತೀವಿ, ಮೇಲ್ವರ್ಗದವರು ತಮ್ಮ ಅಧಿಕಾರವನ್ನ ಹಿಡ್ಕೊಳ್ಳೋದಕ್ಕೆ ಈ ಶೂದ್ರರನ್ನ ಬಳಸಿಕೊಂಡು ಶೂದ್ರರಿಗೆ ಮೋಸ ಮಾಡುವಂಥದ್ದು, ತುಳಿಯುವಂಥದ್ದು ಸಹ ಕಾಂತಾರ ಸಿನಿಮಾದಲ್ಲಿ ದೈವದ ರೂಪದಲ್ಲಿ ಜನರಿಗೆ ತಿಳಿಸುವಂತಹ ಕೆಲಸ ಮಾಡಿರುವಂಥದ್ದು. ಉದಾಹರಣೆಗೆ ಶಿವು ಪಾತ್ರಧಾರಿಯನ್ನ ಜಮೀನ್ದಾರ ಮುಟ್ಟಿ ಕೈ ತೊಳ್ಕೊಳ್ಳುವಂಥ ವಿಚಾರ, ಶಿವು ಜಮೀನ್ದಾರನ ಮನೆಗೆ ಕೂತು ಸರಿಸಮಾನವಾಗಿ ಕೂತು ನೀವು ನಮ್ಮ ಮನೆಗೆ ಬರಬಹುದು, ನಾವು ನಿಮ್ಮ ಮನೆಗೆ ಬರಬಾರ್ದ ಅಂತ ಹೇಳುವಂತಹ ಮಾತುಗಳಿದಾವಲ್ಲ, ಇವು ಕಾಟೇರ ಸಿನಿಮಾದಲ್ಲೂ ಸಹ ಇಲ್ಲೂ ಸಹ ಏನು ಶೋಷಿತರು ಮತ್ತು ಮೇಲ್ವರ್ಗದವರು, ನಾವು ಜಮೀನ್ದಾರರು, ನಾವು ಮೇಲ್ವರ್ಗದವರು, ನಮ್ಮ ಜಾತಿ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ಈ ನಾಯಕ ನಟ ಅವರ ವಿರುದ್ಧ ಸಿಡಿದು ಹೇಳುವ ರೀತಿಯಲ್ಲಿ ಕಾಟೇರ ಸಿನಿಮಾದಲ್ಲೂ ಸಹ ಮೇಲ್ವರ್ಗ, ಕೆಳವರ್ಗ, ಜಾತಿ ಪದ್ಧತಿ, ಭೂ ಮಾಲೀಕತ್ವ, ಶೂದ್ರರನ್ನ ಶೋಷಿತರನ್ನ ತುಳಿಯುವಂಥದ್ದು ಎಲ್ಲವನ್ನೂ ಸಹ ತೋರಿಸಿದ್ದಾರೆ. ಇದರ ಮಧ್ಯೆ ನಾನು ಹೇಳಿದೆ, 2023ರಲ್ಲಿ ಏನು ಜಾತಿ ಗಣತಿಯ ವಿಚಾರ ಬಂತು, ಪ್ರತ್ಯೇಕವಾಗಿ ಮೇಲ್ವರ್ಗದವರು ಅನ್ನಿಸಿಕೊಂಡಿರುವವರು ನಮಗೆ ಜಾತಿ ಗಣತಿ ಮಾಡಬಾರ್ದು ಅಂತೇಳಿ ಜಾತಿಯ ಸಮಾವೇಶಗಳನ್ನ ಮಾಡಿ, ಜಾತಿಯ ಸಭೆಗಳನ್ನ ಮಾಡಿ ಇಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿರುವಂಥದ್ದು. ಇಲ್ಲಿ ಶೂದ್ರರು ಸಹ ಏನ್ ಅಹಿಂದ ವರ್ಗ ಅಂತ ಏನ್ ಹೇಳ್ತೀವಿ, ಶೂದ್ರರು ಸಹ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಬೇಕು, ನಮಗೆ ಸಂಖ್ಯೆ ಗೊತ್ತಾಗಬೇಕು, ನಮಗೆ ನ್ಯಾಯ ಗೊತ್ತಾಗಬೇಕು ಅಂತೇಳಿ ಈ ಅಹಿಂದ ವರ್ಗಗಳು ಅಂದ್ರೆ ಶೋಷಿತರು, ಶೂದ್ರರು ಇವರು ಸಹ ಸಭೆಗಳನ್ನ ಮಾಡಿ ಸರ್ಕಾರಗಳಿಗೆ ಒತ್ತಾಯ ಮಾಡ್ತಾ ಇರುವಂಥದ್ದು. ನೋಡಿ, ಎಷ್ಟೊಂದು ಸಾಮ್ಯತೆ ಇದೆ. ಕಾಂತಾರ ಸಿನಿಮಾ ಶತಮಾನದ ಸಿನಿಮಾ, ಇವತ್ತು ಕಾಟೇರ ಸಿನಿಮಾ 15ರಿಂದ 20 ವರ್ಷಗಳ ಸಿನಿಮಾ. ನಮ್ಮ ಕಣ್ಣು ಮುಂದೆ ನಿನ್ನೆ ಗತಿಸಿ ಹೋಗಿದ್ದಂತಹ 2023ನೇ ಇಸ್ವಿನಲ್ಲಿ ನಡೆದಂತಹ ಘಟನೆಗಳನ್ನ ನೀವು ಮೆಲುಕು ಹಾಕಿದ್ರೆ ಅಂದಿನಿಂದ ಇಂದಿನವರೆಗೂ ಈ ಜಾತಿ ಪದ್ಧತಿ ಹೋಗಲ್ಲ, ಹೋಗೋ ಕೂಡುದು, ಹೋಗೋದಕ್ಕೆ ಬಿಡೋದು ಇಲ್ಲ.
ಇದು ವ್ಯವಸ್ಥೆ. ನಾವು ಮಾತನಾಡ್ತೇವೆ ಅಷ್ಟೇನೆ, ಹಿಂದೂ ರಾಷ್ಟ್ರ ಅಂತೀವಿ ಅಷ್ಟೇನೆ. ಆದರೆ ಹಿಂದೂ ರಾಷ್ಟ್ರ ಅಂತ ಹೇಳುವವರು ಅವರು ಹೇಳ್ತಾರೆ, ನಮ್ಮ ಜಾತಿಯವರಿಗೆ ಮಾತ್ರ ನೀವು ಪೂಜೆ ಮಾಡೋದಕ್ಕೆ ನೇಮಿಸಬೇಕು ಅಂತ ಹೇಳ್ತಾರೆ. ಇದು ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರದ ಬಗ್ಗೆ ಮಾತನಾಡುವಂಥವರು. ಎಲ್ಲಿದ್ದೀವಿ ನಾವು? 2024 ಬಂದಿದೆ, ಇವತ್ತಿಗೂ ಸಹ ನಾವು ಜಾಗೃತ ಆಗ್ತಾ ಇಲ್ಲ, ಎಚ್ಚೆತ್ಕೊಳ್ತಾ ಇಲ್ಲ. ನಾವೆಲ್ಲ ಮಾನವರು ಅನ್ನೋ ಮಾತು ಬರ್ತಾ ಇಲ್ಲ. ಜಾತಿ ಇರಬೇಕು, ಆ ಜಾತಿಗಳ ಸಮೂಹದಿಂದ ಒಂದು ಧರ್ಮವಾಗಿ ರೂಪುಗೊಳ್ತದೆ ಹೊರತು ಏಕಾಏಕಿ ಧರ್ಮವಾಗಿ ರೂಪುಗೊಳ್ಳೋದಿಲ್ಲ. ಇನ್ನೊಂದು ಧರ್ಮವನ್ನು ನಾವು ಟೀಕೆ ಮಾಡಿಕೊಂಡು ನಾವು ಧರ್ಮದ ಹೆಸರಿನಲ್ಲಿ ಬೇಳೆ ಬೇಯಿಸಿಕೊಳ್ಳುವಂಥದ್ದು, ಲಾಭ ಮಾಡಿಕೊಳ್ಳುವುದಿದೆಯಲ್ಲ, ಇದು ನಮಗೆ ನಾವೇ ಆತ್ಮದ್ರೋಹ ಮಾಡ್ಕೊಂಡಂಗೆ. ನಿಜಕ್ಕೂ ಕಾಂತಾರ ಇರ್ಬೋದು, ಅದು ಮೂರಕ್ಷರದ ಸಿನಿಮಾ. ಕಾಟೇರ ಇರ್ಬೋದು, ಅದು ಮೂರಕ್ಷರದ ಸಿನಿಮಾ. ಈ ಎರಡೂ ಸಿನಿಮಾಗಳು ಅಲ್ಲಿ ರಿಷಬ್ ಶೆಟ್ಟಿ ಅವರು ಒಂದು ಮೆಸೇಜನ್ನು ಕೊಟ್ಟರು, ಇಲ್ಲಿ ದರ್ಶನ್ ಒಂದು ಮೆಸೇಜನ್ನು ಕೊಟ್ಟರು. ಕಮರ್ಷಿಯಲ್ ಆಗಿ ನಿರ್ದೇಶಕರು ಜನರಿಗೆ ಮನ ಮುಟ್ಟುವಂತಹ ಅದು ವಿಷಯ ಬಂದು ಶೋಷಿತರಿಗೆ ಅನ್ಯಾಯವಾಗಿರುವಂತಹ ವಿಚಾರವನ್ನ ಕಮರ್ಷಿಯಲ್ ಟಚ್ ಕೊಟ್ಟು ಜನರನ್ನ ಆಕರ್ಷಿಸಿ ಜನರಿಗೆ ತಿಳಿಸುವಂತಹ ಪ್ರಯತ್ನ ತರುಣ್ ಸುಧೀರ್ ಅವರು ಮಾಡಿರೋದು. ಅಲ್ಲಿ ರಿಷಬ್ ಶೆಟ್ಟರು ದೇವರನ್ನ ಇಟ್ಕೊಂಡು ದೇವರ ಮೂಲಕ ಇಲ್ಲಿ ಶೋಷಿತರಿಗೆ ಏನು ಅನ್ಯಾಯ ಆಗಿತ್ತು ಅನ್ನೋದ್ರ ಬಗ್ಗೆ ಅಲ್ಲಿ ರಿಷಬ್ ಶೆಟ್ಟಿ ಅವರು ಕಾಂತಾರದಲ್ಲಿ ತೋರಿಸಿರುವಂಥದ್ದು. ನಾವು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇರುವಂಥದ್ದು, ನಮ್ಮ ಕಣ್ಣು ಮುಂದೆ ಏನು ಜಾತಿ, ಮೇಲ್ಜಾತಿ, ಕೆಳಜಾತಿ, ಮೇಲ್ವರ್ಗ, ಕೆಳವರ್ಗ, ಈ ಥರ ಶೋಷಿತರು, ಶೂದ್ರರು, ಅಹಿಂದ ವರ್ಗಗಳು, ಈ ಥರ ವಿಂಗಡಣೆಗಳನ್ನ ಮಾಡಿಕೊಂಡು ಈ ಅಹಿಂದ ವರ್ಗಗಳಿಗೆ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ಗೊತ್ತಿದ್ರೂ ಸಹ ಈ 80% ಇರುವಂತಹ ಈ ಅಹಿಂದ ವರ್ಗಗಳು ಇವತ್ತಿಗೂ ಸಹ ಬಾಯಿ ತೆರೆಯಲಾರದೆ, ಧ್ವನಿ ಇಲ್ಲದೆ ಜೀವನ ಮಾಡ್ತಾ ಇರುವಂಥದ್ದನ್ನ ನೋಡ್ತಾ ಇದ್ವಿ. ಇದೇ ವಾಸ್ತವ ಸತ್ಯ. 2024 ಮೊದಲನೇ ದಿವಸ ಇವತ್ತಿಗೂ ಸಹ ಅದೇ ಇರುತ್ತೆ. 2025 ಬಂದರೂ ಸಹ ಅದೇ ಇರುತ್ತೆ. ಯಾಕಂದ್ರೆ ರಾಜಕಾರಣಿಗಳಿಗೆ ಜಾತಿಯನ್ನು ಬಿಟ್ಟು ರಾಜಕಾರಣ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ಸರ್ಕಾರ ಬರಲಿ, ನಾವು ಹಿಂದೂ ರಾಷ್ಟ್ರ ಮಾಡ್ತೀನಿ ಅನ್ನೋ ಸರ್ಕಾರವೂ ಸಹ ಜಾತಿಯ ಆಧಾರದ ಮೇಲೆಯೇ ಟಿಕೆಟ್ ಕೊಡುತ್ತೆ. ಜಾತಿಯನ್ನು ಇಷ್ಟು ಸಂಖ್ಯೆ ಜಾತಿ ಇದೆ, ಇದರಿಂದ ನಮಗೆ ಲಾಭ ಏನಾಗುತ್ತೆ ಅಂತ ತಿಳ್ಕೊಂಡೇ ಸಹ ಅವರು ಅಲ್ಲಿ ರಾಜಕೀಯ ಪ್ರಾತಿನಿಧ್ಯತೆ ಕೊಡ್ತಾ ಇರುವಂಥದ್ದು. ಇದು ವ್ಯವಸ್ಥೆ. ಇವತ್ತು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಯಾರ್ಯಾರು ಮಂತ್ರಿಗಳಾಗಿದ್ದಾರೆ, ಇವೆಲ್ಲವೂ ಸಹ ಕಾಂತಾರ ಕಾಟೇರಗಳ ಮಧ್ಯೆ ನಾವು ಅವಲೋಕಿಸಿದರೆ ಗೊತ್ತಾಗುತ್ತೆ. ಇವತ್ತಿಗೂ ಸಹ ಶೋಷಿತರು ಶೋಷಿತರಾಗೇ ಇದ್ದಾರೆ. ಅನಾದಿ ಕಾಲದಿಂದಲೂ, ವೇದಗಳ ಕಾಲದಿಂದಲೂ ನಾವು ಗಮನಿಸ್ಕೊಳ್ತಾ ಬನ್ನಿ, ಇವತ್ತಿನ ಕಾಲದಲ್ಲೂ ಈ ಕ್ಷಣದಲ್ಲೂ ಸಹ ಜಾತಿಯ ವ್ಯವಸ್ಥೆ ಇದ್ದೇ ಇದೆ.
ಈ ಕರಾವಳಿ ಭಾಗದ ವೇದವಲ್ಲಿ ಎಂಬ ಟೀಚರ್ನ ಯಜಮಾನರು, ಅವರ ಪತಿ ಡಾಕ್ಟ್ರು ಒಂದು ವೇದಿಕೆ ಮೇಲೆ ಹೇಳ್ತಾರೆ, ಆ ಮುಖ್ಯಸ್ಥರು ತನ್ನ ಜಾತಿಯವರನ್ನ ತರಬೇಕು ಅಂತ ಹೇಳಿ, ತನ್ನ ಜಾತಿಯವರನ್ನ ತರಬೇಕು ಅಂತ ಹೇಳಿ ಅಲ್ಲಿ ಅನ್ಯಾಯವನ್ನ ಮಾಡ್ತಾ ಇರುವಂತ ವಿಚಾರ. ತನ್ನ ಜಾತಿಯವರಿಗೆ ಅನ್ಯಾಯ ಆಯ್ತು ಅಂತಂದಾಗ ಎಲ್ಲ ಒಂದು ಕಡೆ ಎಲ್ಲ ರಾಜ್ಯಾದ್ಯಂತ ಧ್ವನಿ ಎತ್ತುವಂತ ವಿಚಾರಗಳು. ಈ ಎಲ್ಲಾ ವಿಚಾರಗಳನ್ನು ಸೂಕ್ಷ್ಮವಾಗಿ ನೀವು ಗಮನಿಸಿ ನೋಡಿ. ಇವತ್ತಿನ ಜನರೇಷನ್ಗೆ ನಾನು ಹೇಳ್ತಾ ಇರುವಂಥದ್ದು, ಇವತ್ತು ತೇಲಾಡ್ತಾ ಇದ್ದೀರಿ, ಹೊಸ ವರ್ಷ ಅಂತ ತೇಲಾಡ್ತಾ ಇದ್ದೀರಿ, ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ತೇಲಾಡ್ತಾ ಇದ್ದೀರಿ. ಅವತ್ತು ಏನು ಅನಾದಿ ಕಾಲದಿಂದಲೂ ಶೂದ್ರರನ್ನ ನೀವು ತುಳಿತಕ್ಕೆ ಒಳಪಟ್ಟಂತೆ ನೀವು ನಡ್ಕೊಳ್ತಾ ಇದ್ದೀರಿ, ಇವತ್ತಿಗೂ ಅದನ್ನೇ ಮಾಡ್ತಾ ಇದ್ದೀರಿ. ಇವತ್ತಿಗೂ ನೀವು ಶೂದ್ರರು ತುಳಿತಕ್ಕೆ ಒಳಪಟ್ಕೊಂಡೇ ನಾವು ಹೀಗೆ ಇದ್ದೀವಿ ಅಂತಲೇ ನೀವು ಜೀವನ ಸಾಗಿಸ್ತಾ ಇದ್ದೀರಿ. 2023 ಮುಗಿದ್ರೂ ಸಹ ನೀವು ಅದೇ ರೀತಿ ಇದ್ದೀರಿ. ಯಾಕೆ ವಿಚಾರ ಮಾತಾಡಿದೆ ಅಂದ್ರೆ, ಹೊಸ ವರ್ಷ 2024 ಕ್ರೈಸ್ತ ಧರ್ಮದ ಹೊಸ ವರ್ಷದಂದು, ಕ್ಯಾಲೆಂಡರ್ ವರ್ಷದಂದು ನಿಮ್ಮೆಲ್ಲರಿಗೂ ಹೇಳ್ಕೊಳ್ಳೋದಿಷ್ಟೇ, ವಾಸ್ತವ ಸತ್ಯಗಳನ್ನ ತಿಳ್ಕೊಳ್ಳಿ, ವಾಸ್ತವವನ್ನು ಅರ್ಥಕೊಳ್ಳಿ. ಇವತ್ತು ಕಾಂತಾರ ಇರ್ಬೋದು, ಕಾಟೇರ ಇರ್ಬೋದು, 2023ರ ಬೆಳವಣಿಗೆಗಳಿರ್ಬೋದು, ಎಲ್ಲವೂ ಸಹ ಸತ್ಯವನ್ನ ಹೇಳುತ್ತೆ, ಸತ್ಯವನ್ನ ನಿಮ್ಮ ಕಣ್ಣು ಮುಂದೆ ತೆರೆದಿಡುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಕಲ್ಪನೆಯಲ್ಲದ ವಿಚಾರಗಳನ್ನ ಹೇಳೋದಿಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ, ಸೃಷ್ಟಿ ಮಾಡಿ ಹೇಳೋದಿಲ್ಲ. ನಿಮಗೆ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ, ನಿಮ್ಮ Akshara Mediaವನ್ನು ಬೆಳೆಸಿ.